ನಮ್ಮ Cinerama Pictures ವಾಹಿನಿಯ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. Movie Special ವಿಭಾಗದಲ್ಲಿ ಈಗಾಗಲೇ MGR ಅವರ ಮೇಲೆ ಎಂ ಆರ್ ರಾಧಾ ಅವರು ಗುಂಡು ಹಾರಿಸಿದ ಪ್ರಕರಣದ ಒಂದು ಸಂಕ್ಷಿಪ್ತ ವರದಿಯನ್ನು ನಿಮ್ಮ ಮುಂದೆ ಒಂದು ಸಂಚಿಕೆಯಲ್ಲಿ ನೀಡಿದ್ವು. ಆದರೆ ಈ ಸಂಚಿಕೆಯ ನಂತರ MGR ಅವರಿಗೆ ಆ ಸಂದರ್ಭದಲ್ಲಿ ಚಿಕಿತ್ಸೆ ನೀಡಿದಂಥ ಒಬ್ಬ ವೈದ್ಯರು, ಕನ್ನಡದ ಒಬ್ಬ ವೈದ್ಯರು, ಅವರ ಮನೆಯವರು ನಮ್ಮ ಸಂಪರ್ಕಕ್ಕೆ ಬಂದರು. ಅವರು MGR ಅವರು ಈ ಪ್ರಕರಣದ ನಂತರ ತಮಗೆ ಶುಶ್ರೂಷೆ ನೀಡಿದಂಥ ವೈದ್ಯರಿಗೆ ಏನೆಲ್ಲ ವಿಶ್ವಾಸವನ್ನು ತೋರಿಸಿದ್ರು, ಯಾವುದೆಲ್ಲ ಸಹಾಯ ಹಸ್ತವನ್ನು ನೀಡಿದ್ರು, ಜೊತೆಗೆ MGR ಅವರ ವ್ಯಕ್ತಿತ್ವವನ್ನು ಅನಾವರಣಗೊಳಿಸುವಂಥ ಒಂದೆರಡು ಘಟನೆಗಳು ಆ ವೈದ್ಯರು ನೋಡಿದ್ದು, ಇವೆಲ್ಲವನ್ನು ನಮ್ಮ ಜೊತೆಯಲ್ಲಿ ಹಂಚಿಕೊಂಡಿದ್ದಾರೆ. ಅದರ ಜೊತೆಯಲ್ಲಿ ಈ ಘಟನೆ ನಡೆಯೋದಕ್ಕೆ ಮೊದಲು ಏನೆಲ್ಲ ಆಗಿತ್ತು ಹಾಗೂ ಘಟನೆಯ ನಂತರ ಏನೆಲ್ಲ ಆಯಿತು, ಈ ಘಟನೆಗೂ ರಾಜಕೀಯಕ್ಕೂ ಏನು ಸಂಬಂಧ, ಈ ಎಲ್ಲವನ್ನು ಎಳೆ ಎಳೆಯಾಗಿ ನಿಮ್ಮ ಮುಂದೆ ಬಿಡಿಸಿಡುವ ಸಲುವಾಗಿ ಈ ಸಂಚಿಕೆಯನ್ನು ಪ್ರಸ್ತುತಪಡಿಸ್ತಾ ಇದ್ದೀನಿ. ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನನ್ನು ಒತ್ತಿ, ಎಲ್ಲ ಸಂಚಿಕೆಗಳು ನಿಮ್ಮ ಬಳಿ ಬರುತ್ತೆ, ನೋಡಿ, ನಿಮ್ಮ ಪರಿಚಯಸ್ಥರಿಗೂ ನಮ್ಮ ವಾಹಿನಿಯನ್ನು ಪರಿಚಯಿಸಿ ಅಂತ ಹೇಳಿ ಈ ಸ್ವಾರಸ್ಯಕರವಾದ ಸಂಚಿಕೆಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಸಾವಿರದ ಒಂಬೈನೂರ ಅರವತ್ತೇಳನೇ ಇಸ್ವಿ ಜನವರಿ ಹನ್ನೆರಡನೇ ತಾರೀಕು ಈ ಘಟನೆ ನಡೆದಿದ್ದು. ಅದಕ್ಕೂ ಮುನ್ನ ನಮ್ಮ ಹೆಮ್ಮೆಯ ಸಂಗೀತಗಾರ್ತಿ ಎಂ ಎಸ್ ಸುಬ್ಬಲಕ್ಷ್ಮಿಯವರು ಅಮೆರಿಕಾದಲ್ಲಿ ಒಂದು ಸಂಗೀತ ಕಚೇರಿಯನ್ನು ನಡೆಸಿ ಬಂದಿರ್ತಾರೆ. ಅದರ ಸಲುವಾಗಿ ಮದ್ರಾಸ್ ಕಾರ್ಪೊರೇಷನ್ ಅವರು ಅವರಿಗೆ ಒಂದು ವೈಭವೋಪೇತವಾದ ಸನ್ಮಾನವನ್ನು ಮಾಡಬೇಕು ಅನ್ನುವ ಸಿದ್ಧತೆಯನ್ನು ಮಾಡಿಕೊಂಡಿರ್ತಾರೆ. ಅದೇ ರೀತಿಯಲ್ಲಿ ಮದ್ರಾಸ್ನಲ್ಲಿ ವಿಧಾನಸಭೆಯ ಚುನಾವಣೆಗಳು ಮುಂದೆ ಇರುತ್ತೆ. ಅದಕ್ಕಾಗಿ ಕೂಡ ಪಕ್ಷಗಳು ಭರದ ಸಿದ್ಧತೆಯನ್ನು ಮಾಡ್ಕೋತಾ ಇರ್ತವೆ. ಜೊತೆಗೆ MGR ಅವರ ಅಭಿಮಾನಿಗಳಿಗೆ ಅದೇ ವಾರ ಬಿಡುಗಡೆಯಾಗಲಿದ್ದ ತಮ್ಮ ನೆಚ್ಚಿನ ನಟನ ತಾಯಿಕ್ಕೂ ತಲೈ ಮಗನ್ ಚಿತ್ರದ ಬಗ್ಗೆ ಕುತೂಹಲ ಇರುತ್ತೆ. ಇದಲ್ಲದೆ ಭಾರತ ಹಾಗೂ ವಿಂಡೀಸ್ಗಳ ನಡುವೆ ಮೂರನೇ ಟೆಸ್ಟ್ ಪಂದ್ಯ ಕೂಡ ಮುಂದೆ ಇರುತ್ತೆ. ಇಂಥ ಒಂದು ಸಂದರ್ಭದಲ್ಲಿ ಸಾಯಂಕಾಲ ಐದು ಗಂಟೆಗೆ MGR ಅವರ ಮೇಲೆ ಎಂ ಆರ್ ರಾಧಾ ಅವರು ಗುಂಡು ಹಾರಿಸಿದರು. ಅದಕ್ಕಾಗಿ MGR ಅವರನ್ನು ರಾಯಪೇಟ್ ಸರ್ಕಾರಿ ಆಸ್ಪತ್ರೆಗೆ ಕರೆದುಕೊಂಡು ಬರ್ತಾರೆ. ಆ ಸುದ್ದಿ ಕೇಳಿದ ತಕ್ಷಣ ಅಭಿಮಾನಿಗಳು ವ್ಯಗ್ರರಾಗಿ ಪ್ರತಿಭಟನೆಯನ್ನು ಮಾಡ್ತಾರೆ. ಅಲ್ಲಲ್ಲಿ ಕಲ್ಲು ತೂರಾಟಗಳು ನಡೆಯುತ್ತೆ. ಎಂ ಆರ್ ರಾಧಾ ಅವರ ಮನೆಗೂ ಸಾಕಷ್ಟು ಜಖಮನ್ನು ಮಾಡ್ತಾರೆ. ನೋಡಿ, ತಮ್ಮ ನೆಚ್ಚಿನ ಕಲಾವಿದನಿಗೆ ಗುಂಡೇಟು ಬಿತ್ತು, ಆತ ಜೀವನ್ಮರಣ ಹೋರಾಟವನ್ನು ನಡೆಸ್ತಿದ್ದಾನೆ ಅಂತ ಗೊತ್ತಾದಾಗ ಅಭಿಮಾನಿಗಳು ದೇವರಲ್ಲಿ ತಮ್ಮ ಆ ನೆಚ್ಚಿನ ಕಲಾವಿದ ಬೇಗ ಗುಣಮುಖನಾಗಲಿ ಅನ್ನುವ ಪ್ರಾರ್ಥನೆಯನ್ನು ಸಲ್ಲಿಸ್ತಾರೆ. ಸುಮಾರು ಐವತ್ತು ಸಾವಿರ ಜನ ಆಸ್ಪತ್ರೆಯ ಹೊರಭಾಗದಲ್ಲಿ ಜಮಾಯಿಸ್ತಾರೆ. ಆದರೆ ಆಸ್ಪತ್ರೆಯವರ ಕಷ್ಟ ಏನು ಅಂದರೆ, MGR ಅವರಿಗೆ ಶಸ್ತ್ರಚಿಕಿತ್ಸೆ ಮಾಡಬೇಕಾಗಿರುತ್ತೆ. ಆ ಶಸ್ತ್ರಚಿಕಿತ್ಸೆಯನ್ನು ಮಾಡಬೇಕಾದ್ರೆ ರಾಯಪೇಟ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಸಾಧ್ಯವಿಲ್ಲ. ಅದಕ್ಕಾಗಿ ಗೌರ್ಮೆಂಟ್ ಜನರಲ್ ಹಾಸ್ಪಿಟ್ಲಿಗೆ ಅವ್ರನ್ನ ಕರ್ಕೊಂಡು ಹೋಗಬೇಕಾಗಿರುತ್ತೆ. ಆದರೆ ಆಸ್ಪತ್ರೆಯ ಮುಂದೆ ಎಷ್ಟು ಜನ ಸೇರಿರ್ತಾರೆ ಅಂದರೆ ಒಂದು ಸೈಕಲ್ ಕೂಡ ಹೋಗೋದಕ್ಕೆ ಸಾಧ್ಯವಿಲ್ಲ. ಅಂಥದ್ರಲ್ಲಿ ಆಂಬ್ಯುಲೆನ್ಸ್ನಲ್ಲಿ ಅವ್ರನ್ನ ಕರ್ಕೊಂಡು ಹೋಗೋದು ಹೇಗೆ? ಕೊನೆಗೆ ಪೊಲೀಸರು ಹರಸಾಹಸ ಪಟ್ಟು ಆ ಗುಂಪನ್ನು ಚದುರಿಸಿ ರಾತ್ರಿ ಹತ್ತು ಕಾಲು ಗಂಟೆಗೆ MGR ಅವರನ್ನು ಶಸ್ತ್ರಚಿಕಿತ್ಸೆಗೋಸ್ಕರ ಗೌರ್ನಮೆಂಟ್ ಜನರಲ್ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಆದರೆ MGR ಅವರ ಕುತ್ತಿಗೆಯಲ್ಲಿ ಸೇರಿದ್ದಂಥ ಆ ಗುಂಡನ್ನು ತೆಗೆಯೋದಕ್ಕೆ ಪ್ರಯತ್ನ ಪಟ್ಟರೆ ಅವರಿಗೆ ಅಪಾಯವಾಗಬಹುದು ಅನ್ನುವ ಕಾರಣಕ್ಕಾಗಿ ಆ ಗುಂಡನ್ನು ತೆಗೆದೇ ಬೇರೆ ರೀತಿಯ ಶಸ್ತ್ರಚಿಕಿತ್ಸೆಯನ್ನು ಮಾಡಿ ಶುಶ್ರೂಷೆಯನ್ನು ಮಾಡಿ ಮರುದಿನ ಬೆಳಗ್ಗೆ ಹನ್ನೊಂದು ಗಂಟೆಗೆ MGR ಅವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಅನ್ನುವಂಥ ಸುದ್ದಿ ಆಸ್ಪತ್ರೆಯಿಂದ ಹೊರಬಿದ್ದಾಗ ಅಭಿಮಾನಿಗಳು ನೆಮ್ಮದಿಯ ನಿಟ್ಟುಸಿರನ್ನು ಬಿಡ್ತಾರೆ. ಇದು ಪ್ರಕರಣ ನಡೆದ ದಿನ ನಡೆದಂಥ ಘಟನಾವಳಿಗಳು. ಇದಕ್ಕೆ ಮುಂಚೆ ಈ ಘಟನೆ ನಡೆಯೋದಕ್ಕೆ ಕಾರಣ ಏನಪ್ಪ ಅಂತ ನೋಡ್ತಾ ಹೋದರೆ, ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ವಾಸು ಅವರು ಪೆಟ್ರಾಲ್ ತಾನ್ ಪಿಳ್ಳೆಯ ಎನ್ನುವ ಒಂದು ಚಿತ್ರವನ್ನು MGR ಅವರ ನಾಯಕತ್ವದಲ್ಲಿ ತೆರೆಗೆ ತಂದಿರ್ತಾರೆ. ಅದಕ್ಕಾಗಿ ಎಂ ಆರ್ ರಾಧಾ ಅವರಿಂದ ಹಣವನ್ನು ಪಡೆದಿರ್ತಾರೆ. ಚಿತ್ರ ಅದ್ಭುತವಾದ ಯಶಸ್ಸನ್ನು ಗಳಿಸುತ್ತೆ. ಹಾಗಾಗಿ ವಾಸು ಅವರು ಬಡ್ಡಿ ಸಮೇತ ಎಂ ಆರ್ ರಾಧಾ ಅವರಿಗೆ ಹಣವನ್ನು ಹಿಂದಿರುಗಿಸ್ತಾರೆ. ಈ ಒಂದು ಯಶಸ್ಸಿನ ಅಲೆಯಲ್ಲಿ ತೇಲ್ತಾ ಇದ್ದಂಥ ಈ ಇಬ್ಬರು ವ್ಯಕ್ತಿಗಳು MGR ಅವರನ್ನು ನಾಯಕರನ್ನಾಗಿಸಿಕೊಂಡು ಇನ್ನೊಂದು ಚಿತ್ರವನ್ನು ಮಾಡೋಣ ಅಂತ ಹೇಳಿ ಅದಕ್ಕಾಗಿ ಮಾತಾಡೋದಕ್ಕೆ ಜನವರಿ ಸಾವಿರದ ಒಂಬೈನೂರ ಅರವತ್ತೇಳನೇ ಇಸ್ವಿ ಹನ್ನೆರಡನೇ ತಾರೀಕು ನಾಲ್ಕೂವರೆ ಗಂಟೆಗೆ ಅವರ ಮನೆಗೆ ಹೋಗ್ತಾರೆ. ಅಲ್ಲಿ ಮೂರೂ ಜನ ಕುರ್ಚಿಯಲ್ಲಿ ಕುಳಿತು ಮಾತನಾಡ್ತಾ ಇರ್ತಾರೆ. ಮಾತಿನ ಮಧ್ಯದಲ್ಲಿ ಎಂ ಆರ್ ರಾಧಾ ಅವರಿಗೆ ಏನೋ ಒಂದು ರೀತಿಯ ಅಸಹನೆ ಉಂಟಾಗುತ್ತೆ, ಕೋಪ ಬರುತ್ತೆ. ತಾವು ಹೇಳಿದ ಯಾವುದೋ ಮಾತನ್ನು ಇವರಿಬ್ಬರು ಒಪ್ತಾ ಇಲ್ಲ ಅಂತಲೋ ಏನೋ, ಒಟ್ಟಿನಲ್ಲಿ ಕೋಪದಿಂದಾಗಿ ಅವರು ಎದ್ದು ನಿಂತ್ಕೋತಾರೆ. ಎಂ ಆರ್ ರಾಧಾ ಅವರು ಹೀಗೆ ಎದ್ದು ನಿಂತ್ಕೊಂಡಾಗ MGR ಅವರಾಗಲಿ ವಾಸು ಅವರಾಗಲಿ ಅವರನ್ನು ನಿರ್ಲಕ್ಷ್ಯ ಮಾಡಿ ತಮ್ಮ ಮಾತನ್ನು ತಾವು ಮುಂದುವರಿಸ್ತಾರೆ. ಅಂದರೆ ನಿಂತಿರುವ ವ್ಯಕ್ತಿ ಏನು ಮಾಡ್ತಾ ಇದ್ದಾರೆ ಅಂತ ಕೂತ್ಕೊಂಡಿರುವಂಥ ಇವರಿಬ್ಬರಿಗೂ ಗೊತ್ತಿಲ್ಲ. ಆದರೆ ಎಂ ಆರ್ ರಾಧಾ ಅವರು ಏನು ಮಾಡ್ತಾರೆ, ತಮ್ಮ ಜೇಬಿನಲ್ಲಿದ್ದಂಥ ರಿವಾಲ್ವರನ್ನು ತೆಗೆದು MGR ಅವರ ಕಡೆಗೆ ಎರಡು ಬಾರಿ ಶೂಟ್ ಮಾಡ್ತಾರೆ. MGR ಅವರಿಗಾಗಲಿ ವಾಸು ಅವರಿಗಾಗಲಿ ರಾಧಾ ಅವರು ಏನು ಮಾಡಿದ್ದಾರೆ ಅಂತಲೇ ಗೊತ್ತಿಲ್ಲ. ಶಬ್ದ ಕೇಳಿಸುತ್ತೆ. ಅದಾದ ಮೇಲೆ MGR ಅವರಿಗೆ ಕುತ್ತಿಗೆಯ ಕೆಳಭಾಗದಲ್ಲಿ ತಣ್ಣಗಾಗುತ್ತೆ. ನೋಡಿದಾಗ ರಕ್ತ ಕಾಣಿಸುತ್ತೆ. ಆಗಲೇ ಗೊತ್ತಾಗಿದ್ದು ಈ ರೀತಿ ಒಂದು ರಿವಾಲ್ವರ್ನಿಂದ ಗುಂಡು ಹಾರಿದೆ ಅಂತ. ನೋಡಿ, MGR ಅವರು ಚಿತ್ರಗಳಲ್ಲಿ ಸಾಹಸ ನಾಯಕನ ಪಾತ್ರವನ್ನು ನಿರ್ವಹಿಸುವ ರೀತಿಯಲ್ಲಿಯೇ ತಾವೇ ಹೊರಗಡೆ ಹೋಗಿ ಡ್ರೈವರ್ನನ್ನು ತಮ್ಮನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗೋದಕ್ಕೆ ಹೇಳ್ತಾರೆ. ಡ್ರೈವರ್ ಕಾರ್ನಲ್ಲಿ ಕೂರಿಸ್ಕೊಂಡು ಅವರನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಅವರಿಗೆ ಅನೇಕ ವೈದ್ಯರು ಉಪಚಾರವನ್ನು ಮಾಡ್ತಾರೆ. ಅದರಲ್ಲಿ ಒಬ್ಬ ವೈದ್ಯರು ಕನ್ನಡಿಗರು, ಅವರ ವಿಚಾರವನ್ನು ಮುಂದೆ ಹೇಳ್ತೀನಿ. ಎಂ ಆರ್ ರಾಧಾ ಅವರನ್ನು ಆಸ್ಪತ್ರೆಗೆ ಸೇರಿಸ್ತಾರೆ. ಜನವರಿ ಮೂವತ್ತನೇ ತಾರೀಕಿನವರೆಗೂ mrradha ಅವರನ್ನು ಆಸ್ಪತ್ರೆಯಲ್ಲಿ ಇಟ್ಕೊಳ್ಳಲಾಗುತ್ತೆ. ಅದಾದ ಮೇಲೆ ಅವರು ಗುಣಮುಖರಾದ ಮೇಲೆ ಅವರನ್ನು ನೇರವಾಗಿ ಒಂದು ವಿ ಐ ಪಿ ಜೈಲಿಗೆ ಕಳಿಸಲಾಗುತ್ತೆ. ಅದೇ ಫೆಬ್ರವರಿ ಇಪ್ಪತ್ತ್ಮೂರಕ್ಕೆ ಚುನಾವಣೆಯ ಫಲಿತಾಂಶ ಘೋಷಣೆಯಾಗುತ್ತೆ. ಕಾಂಗ್ರೆಸ್ ಎದುರು ಡಿ ಎಂ ಕೆ ಭರ್ಜರಿ ಜಯಭೇರಿಯನ್ನು ಬಾರಿಸಿ ಅಧಿಕಾರಕ್ಕೆ ಬರುತ್ತೆ. ಈ ಒಂದು ಗೆಲುವಿಗೆ mrradha ಅವರು ಗುಂಡು ಹಾರಿಸಿದ ಮೇಲೆ M G R ಅವರು ಆಸ್ಪತ್ರೆಯಿಂದಲೇ ತಮ್ಮ ಚುನಾವಣಾ ಪ್ರಚಾರವನ್ನು ಮಾಡಿದ್ದು, ಆ ಆಸ್ಪತ್ರೆಯಲ್ಲಿ ಅವರು ಬ್ಯಾಂಡೇಜ್ ಧರಿಸಿ ಕುಳಿತಿರುವಂಥ ಫೋಟೋ, ಆ ಫೋಟೋವನ್ನೇ ಜನರಿಗೆ ತೋರಿಸಿ ಜನರ ಅನುಕಂಪವನ್ನು ಗಳಿಸಿ ಡಿ ಎಂ ಕೆ ಪಕ್ಷ ಅಧಿಕಾರಕ್ಕೆ ಬಂದಿದ್ದು ಈಗ ಇತಿಹಾಸ. ನೋಡಿ, ಯಾವಾಗ ಚುನಾವಣೆ ಮುಗೀತೋ ಅದಾದ ಮೇಲೆ ಫೆಬ್ರವರಿ ಇಪ್ಪತ್ತೇಳನೇ ತಾರೀಕು ಪೊಲೀಸರು ಚಾರ್ಜ್ ಶೀಟನ್ನು ಸಲ್ಲಿಸ್ತಾರೆ. ಅದಾದ ಮೇಲೆ ನ್ಯಾಯಾಲಯದಲ್ಲಿ ವಿಚಾರಣೆ ಆರಂಭ ಆಗುತ್ತೆ. ವಿಚಾರಣೆಯ ಸಂದರ್ಭದಲ್ಲಿ mrradha ಅವರು ಬೇರೆಯದೇ ಕಥೆಯನ್ನು ಹೇಳ್ತಾರೆ. ನಾವು ಚರ್ಚೆಯನ್ನು ಮಾಡ್ತಾ ಕೂತಿದ್ದಾಗ M G R ಅವರು ಕೋಪದಿಂದ ನನ್ನ ಕಡೆ ಗುಂಡು ಹಾರಿಸಿದ್ರು. ನಾನು ಆತ್ಮರಕ್ಷಣೆಗೋಸ್ಕರ ಅವರ ಕೈಯಿಂದ ಪಿಸ್ತೂಲನ್ನು ಕಿತ್ಕೊಂಡು ಆಮೇಲೆ ನಾನು ಅವ್ರ ಕಡೆ ಗುಂಡು ಹಾರಿಸಿದ್ದು ಅನ್ನುವ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಆದರೆ ಆ ಪಿಸ್ತೂಲು mrradha ಅವರಿಗೆ ಸೇರಿದ್ದಾಗಿತ್ತು. ಜೊತೆಗೆ ಅದರ ಲೈಸೆನ್ಸ್ ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲೇ ಎಕ್ಸ್ಪೈರಿ ಆಗಿತ್ತು. ಹಾಗಾಗಿ mrradha ಅವರ ಈ ವಾದಕ್ಕೆ ಯಾವುದೇ ಹುರುಳಿಲ್ಲದೆ ಅವರು ತಪ್ಪಿತಸ್ಥರು ಅಂತ ತೀರ್ಮಾನ ಆಗಿ ಅವರಿಗೆ ಜೈಲು ಶಿಕ್ಷೆ ಆಯಿತು. ಅದನ್ನು ಹಿಂದಿನ ಸಂಚಿಕೆಯಲ್ಲಿ ನಾನು ಈಗಾಗಲೇ ವಿವರವಾಗಿ ಹೇಳಿದ್ದೀನಿ. ಯಾವಾಗ ನ್ಯಾಯಾಲಯದಲ್ಲಿ ವಿಚಾರಣೆ ಆರಂಭ ಆಯಿತೋ ಆಗ mrradha ಅವರು ಇನ್ನೂ ಒಂದು ತಂತ್ರವನ್ನು ಮಾಡ್ತಾರೆ. ಈಗ ಅಧಿಕಾರದಲ್ಲಿರೋದು ಡಿ ಎಂ ಕೆ ಪಕ್ಷದ ಸರ್ಕಾರ ಆದ್ದರಿಂದಾಗಿ ಈ ಸರ್ಕಾರ ಅಧಿಕಾರದಲ್ಲಿರುವಾಗ ನನ್ನ ಈ ಪ್ರಕರಣ ನಿಷ್ಪಕ್ಷಪಾತವಾಗಿ ವಿಚಾರಣೆ ನಡೆಯುತ್ತೆ ಅನ್ನುವ ನಂಬಿಕೆ ನನಗಿಲ್ಲ. ಅದಕ್ಕಾಗಿ ಈ ಪ್ರಕರಣವನ್ನು ಮದ್ರಾಸಿನಿಂದ ಹೊರಗೆ ಬೇರೆ ಯಾವುದಾದ್ರೂ ನ್ಯಾಯಾಲಯದಲ್ಲಿ ನಡೆಸಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟಿಗೆ ಅರ್ಜಿಯನ್ನು ಹಾಕ್ತಾರೆ. ಆದರೆ ಅಣ್ಣಾದೊರೆಯವರು, ಆಗಿನ ಡಿ ಎಂ ಕೆ ಪಕ್ಷದ ಮುಖ್ಯಮಂತ್ರಿಯಾಗಿದ್ದವರು, mrradha ಅವರಿಗೆ ನಾನು ನಿಮಗೆ ಭರವಸೆಯನ್ನು ಕೊಡ್ತೀನಿ, ನಿಷ್ಪಕ್ಷಪಾತವಾದ ಒಂದು ತನಿಖೆ ನಡೆಯುತ್ತೆ ಅಂತ ಭರವಸೆಯನ್ನು ಕೊಟ್ಟ ಮೇಲೆ mrradha ಅವರು ಸುಪ್ರೀಂ ಕೋರ್ಟಿಗೆ ಸಲ್ಲಿಸಿದ್ದ ಆ ಒಂದು ಅರ್ಜಿಯನ್ನು ಹಿಂತೆಗೆದುಕೊಳ್ತಾರೆ. ಅದಾದ ಮೇಲೆ ಮದ್ರಾಸಿನಲ್ಲಿಯೇ ವಿಚಾರಣೆ ನಡೆದು ಈ ಪ್ರಕರಣ ಒಂದು ಅಂತ್ಯವನ್ನು ಕಾಣುತ್ತೆ. M G R ಅವರಿಗೆ ಚಿಕಿತ್ಸೆ ನೀಡಿದ ಅನೇಕ ವೈದ್ಯರಿದ್ದಾರೆ. ಅವರಲ್ಲಿ ಅಬ್ರಹಾಂ ಸುಕುಮಾರನ್ ಅವರು ಬಹಳ ಮುಖ್ಯರಾದವರು. ನೋಡಿ, M G R ಅವರಿಗೆ ಶಸ್ತ್ರಚಿಕಿತ್ಸೆಯನ್ನು ಮಾಡಿ ಆ ಗುಂಡನ್ನು ಹೊರತೆಗೆಯೋದಕ್ಕೆ ಸಾಧ್ಯವಾಗೋದಿಲ್ಲ ಆರಂಭದಲ್ಲಿ. ಯಾಕೆಂದರೆ ಅದನ್ನು ತೆಗೆಯೋದಕ್ಕೆ ಪ್ರಯತ್ನ ಪಟ್ಟರೆ ಅಪಾಯ ಆಗುತ್ತೆ ಅಂತ ಹೇಳಿ ಅದನ್ನು ಅಲ್ಲೇ ಬಿಟ್ಟಿರ್ತಾರೆ. ಆದರೆ ಕೆಲವು ದಿನಗಳ ನಂತರ M G R ಅವರಿಗೆ ಆ ಭಾಗದಲ್ಲಿ ನೋವು ಕಾಣಿಸ್ಕೊಂಡಿದ್ದರಿಂದಾಗಿ ಮತ್ತೆ ಆಸ್ಪತ್ರೆಗೆ ಸೇರಿ ಅದನ್ನು ಯಶಸ್ವಿಯಾಗಿ ಹೊರತೆಗೆಯಲಾಗುತ್ತೆ. ಈ ಚಿಕಿತ್ಸೆಯ ಅವಧಿಯಲ್ಲಿ M G R ಅವರಿಗೆ ಚಿಕಿತ್ಸೆ ನೀಡಿದಂಥ ಒಬ್ಬ ವೈದ್ಯರು ಮೈಸೂರು ಮೂಲದ ಬಿ ಪಿ ಜಯಶಂಕರ್ ಅವರು. ಸಾವಿರದ ಒಂಬೈನೂರ ಐವತ್ತೈದರಿಂದ ಸಾವಿರದ ಒಂಬೈನೂರ ಎಂಬತ್ತೆಂಟರವರೆಗೆ ತಮಿಳುನಾಡಿನಲ್ಲಿ ಡಿಸ್ಟ್ರಿಕ್ಟ್ ಮೆಡಿಕಲ್ ಆಫೀಸರ್ ಆಗಿದ್ದವರು. ತಮಗೆ ಚಿಕಿತ್ಸೆ ನೀಡಿದ ಈ ಕನ್ನಡಿಗ ವೈದ್ಯರನ್ನು M G R ಅವರು ತುಂಬ ಪ್ರೀತಿಯಿಂದ ನೋಡ್ಕೋತಾರೆ. ಈ ಘಟನೆ ನಡೆದ ಮೇಲೆ ಅವರನ್ನು ಸಾಮಾನ್ಯವಾಗಿ ಜಿಲ್ಲಾ ಆರೋಗ್ಯ ಅಧಿಕಾರಿಗಳನ್ನು ಒಂದು ಜಿಲ್ಲೆಗೆ ನೇಮಿಸೋದು ವಾಡಿಕೆ. ಆದರೆ ಜೈಶಂಕರ್ ಅವರ ಒಂದು ಕಾರ್ಯಕ್ಷಮತೆಯನ್ನು ನೋಡಿ ಎಮ್ ಜಿ ಆರ್ ಅವರು ಮೂರು ಜಿಲ್ಲೆಗಳಿಗೆ ಅವರನ್ನು ಮೆಡಿಕಲ್ ಆಫೀಸರ್ ಆಗಿ ನೇಮಕ ಮಾಡ್ತಾರೆ. ಅವರಿಗೆ ಎಲ್ಲ ಸರ್ಕಾರದ ಸವಲತ್ತುಗಳನ್ನು ಕೊಡ ಮಾಡ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಜೈಶಂಕರ್ ಅವರು ನಿವೃತ್ತರಾಗಿ ರಾಜ್ಯಕ್ಕೆ ಹಿಂದಿರುಗುವಾಗ ಮದ್ರಾಸಿನಲ್ಲಿ ಅವರು ಮನಸ್ಸು ಮಾಡಿದರೆ ತಮಗೆ ಕೊಟ್ಟಂತಹ ಬಂಗಲೆಯನ್ನು ಉಳಿಸ್ಕೋಬೋದಾಗಿತ್ತು, ಬೇಕಾದಷ್ಟು ಹಣವನ್ನು ನೋಡ್ಬೋದಾಗಿತ್ತು. ಆದರೆ ಅವರು ಅದನ್ನೆಲ್ಲ ಹಿಂತಿರುಗಿ ಸರ್ಕಾರಕ್ಕೆ ಕೊಟ್ಟು ಆಮೇಲೆ ರಾಜ್ಯಕ್ಕೆ ಹಿಂದಿರುಗ್ತಾರೆ. ಇವತ್ತಿಗೂ ಅವರ ವಾರಸುದಾರರು ಬಾಡಿಗೆ ಮನೆಯಲ್ಲಿ ವಾಸವಿದ್ದಾರೆ. ಅವರ ತಮ್ಮನ ಮಗ ನಮ್ಮನ್ನು ಸಂಪರ್ಕ ಮಾಡಿ ಈ ಕೆಲವು ವಿವರಗಳನ್ನು ಹೇಳಿದ್ದಾರೆ. ಜೊತೆಗೆ ಜೈಶಂಕರ್ ಅವರ ಸಹೋದರರು ಕೂಡ ನಮ್ಮ ಜೊತೆ ದೂರವಾಣಿಯಲ್ಲಿ ಮಾತನಾಡಿದ್ದಾರೆ. ಅವರು ತಮ್ಮ ಅಣ್ಣ ಹೇಳಿದಂಥ ಕೆಲವು ನೆನಪುಗಳನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ಎಮ್ ಜಿ ಆರ್ ಅವರು ಹಿರಿಯರಿಗೆ ಎಷ್ಟು ಗೌರವವನ್ನು ಕೊಡ್ತಾ ಇದ್ರು ಅಂದರೆ, ಎಂ ವಿ ರಾಜಮ್ಮನವರು ಹಾಗೂ ಪಂತುಲು ಅವರು ಕನ್ನಡ ಚಿತ್ರರಂಗವಲ್ಲದೆ ತಮಿಳು ಚಿತ್ರರಂಗದಲ್ಲೂ ಕೂಡ ಹೆಸರುವಾಸಿಯಾಗಿದ್ದವರು. ಎಷ್ಟೋ ಜನರಿಗೆ ಮಾತಾಪಿತೃಗಳ ಸ್ಥಾನದಲ್ಲಿ ಇದ್ದಂಥವರು. ಎಮ್ ಜಿ ಆರ್ ಅವರು ಮುಖ್ಯಮಂತ್ರಿಗಳಾಗಿ ಅಧಿಕಾರ ಸ್ವೀಕರಿಸಿಕೊಂಡಾಗ ಎಂ ವಿ ರಾಜಮ್ಮನವರನ್ನು ಕರೆಸಿ ಅವರ ಪಾದಪೂಜೆಯನ್ನು ಮಾಡಿ ಗೌರವವನ್ನು ಸಲ್ಲಿಸಿದ್ರಂತೆ. ಅದಕ್ಕೆ ಜೈಶಂಕರ್ ಅವರು ಸಾಕ್ಷಿಯಾಗಿದ್ದರು. ಈ ಒಂದು ಪ್ರಕರಣದ ನಂತರ ಎಂ ಆರ್ ರಾಧಾ ಹಾಗೂ ಎಮ್ ಜಿ ಆರ್ ಅವರು ಒಟ್ಟಾಗಿ ಅಭಿನಯಿಸೋದು ಸಾಧ್ಯವಾಗಲಿಲ್ಲ. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ತೆರೆಗೆ ಬಂದ ಪೆಟ್ರಾಲ್ ತಾನ್ ಪಿಳ್ಳಯ್ಯ, ಅದೇ ಅವರಿಬ್ಬರು ಒಟ್ಟಾಗಿ ಅಭಿನಯಿಸಿದ ಕೊನೆಯ ಚಿತ್ರ. ಸಾವಿರದ ಒಂಬೈನೂರ ಅರವತ್ತೇಳರಿಂದ ಎಪ್ಪತ್ತೇಳರವರೆಗೂ ಡಿ ಎಂ ಕೆ ಪಕ್ಷವನ್ನು ಎಮ್ ಜಿ ಆರ್ ಅವರು ಕಟ್ಟಿ ಬೆಳೆಸ್ತಾರೆ. ಅದಾದ ಮೇಲೆ ಮುಖ್ಯಮಂತ್ರಿ ಆಗ್ತಾರೆ. ಅದಾದ ಮೇಲೆ ಮತ್ತೆ ಹತ್ತು ವರ್ಷ ಒಂದು ರೀತಿಯಲ್ಲಿ ಸಾರ್ವಭೌಮನಾಗಿಯೇ ಮೆರೀತಾರೆ. ಕೊನೆಗೆ ತಮ್ಮ ಅಂತ್ಯವನ್ನು ಕಾಣ್ತಾರೆ. ಆದರೆ ಈ ಪ್ರಕರಣದ ನಂತರ ಎಮ್ ಜಿ ಆರ್ ಅವರಾಗಲಿ ಎಂ ಆರ್ ರಾಧಾ ಅವರಾಗಲಿ ಯಾವತ್ತೂ ಈ ಪ್ರಕರಣದ ನಿಜವಾದ ಹಿನ್ನೆಲೆ ಏನು ಅನ್ನೋದನ್ನು ಬಾಯಿ ಬಿಟ್ಟು ಮಾತಾಡಲಿಲ್ಲ. ಎಲ್ಲವನ್ನೂ ಸಾಂದರ್ಭಿಕ ಸಾಕ್ಷ್ಯಗಳ ಆಧಾರದ ಮೇಲೆ ಜನ ಹಾಗೂ ಮೀಡಿಯಾದವರು ಊಹಾಪೋಹವನ್ನು ಮಾಡಿದ್ದೇ ಹೊರತು ನಿಜವಾದ ಕಾರಣ ಏನು ಅಂತ ಕೊನೆಗೂ ಇಬ್ಬರು ಬಾಯಿ ಬಿಡಲಿಲ್ಲ. ಆದರೆ ಪರಸ್ಪರರು ಭೇಟಿಯಾದಾಗ ಪರಸ್ಪರ ಉಭಯ ಕುಶಲೋಪರಿ ಮಾಡ್ಕೋತಾ ಇದ್ರು, ಗೌರವವನ್ನು ಕೊಡ್ತಾಯಿದ್ರು. ಆ ಮಟ್ಟಿಗೆ ತಮ್ಮ ಘನತೆಯನ್ನು ಮೆರೆದ್ರು. ತಮಿಳುನಾಡಿನ ಚಲನಚಿತ್ರ ಇತಿಹಾಸದಲ್ಲಿ ಮೊದಲಿಗೆ ತ್ಯಾಗರಾಜ ಭಾಗವತರವರು ಒಂದು ಕೊಲೆ ಪ್ರಕರಣದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದು, ಅದಾದ ಎಷ್ಟೋ ವರ್ಷಗಳ ನಂತರ ನಡೆದಂಥ ಈ ಎಮ್ ಜಿ ಆರ್ ಹಾಗೂ ಎಂ ಆರ್ ರಾಧಾ ಅವರ ನಡುವಿನ ಶೂಟೌಟ್ ಪ್ರಕರಣ, ಇವು ಒಂದು ರೀತಿಯ ಕಪ್ಪು ಚುಕ್ಕೆಗಳಾಗಿಯೇ ಉಳಿದಿವೆ ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.